ಅಟ್ ದೂರಿಂದ ಹುಡುಗಿಯರ್ ಮೇನ್ ರೋಡ್ ಬಂದ್ ತಿರ್ಗಾಡತೈತಿ. ಒಂದ ಇಟ್ಟ ಐತಿ ಪಾಪ. ನಮ್ದು ಒಂದ್ ಆನೆ ಇದೆ ಆತ. ಇದ್ರ ಮನ್ಯಾಗ ನೋಡಿ ಪಾಪ ಎಲ್ಲಾರು.
ಪ್ರೀತಿ ನೀ ಇಲ್ಲದೆ ನಾ ಹೇಗಿರಲಿ?
ನಾವ್ ಮಾಡ್ರ ಚಲೋ, ಬ್ಯಾರದವ್ರ ಮಾಡ್ರ ಕೆಟ್ಟ. 1ನೇ ತಾರೀಕು ಜನವರಿ ಇರ್ತೈತ್ರಿ. ಜನವರಿ 26 ಇರ್ತೀವಿ, 15 ಆಗಸ್ಟ್ ಎಷ್ಟು ತಿಂಗಳು ಶ್ರೀ ಮಂಜುನಾಥ. ನಾವ ಪ್ರೈಮರಿ ಇಂದ ಹೈಸ್ಕೂಲ್.
ಓಡ, ದೆವ್ವ ಬೆನ್ನತ್ತಿತ್ತು, ಓಡ ಮನಿಗ.
ಯಾರ್ದ ಹುಡುಗಿ?
ಹೋಗ, ಬಿಡ್ಯಾಕ್ ಬರತ್ತಾರ, ಓಡ ಬಂದು ಯವ್ವ.
ಅಮ್ರೋಜ್ ನೋಡ್ರಿ, ಇಲ್ಲಿ ಒಂದ್ ಸಣ್ಣ ಹುಡುಗಿ ಯಾರ್ದ ಬಿಟ್ ಬಿಟ್ಟದ ರೋಡ್ಕ.
ಗಾಡಿ ಕಡೆ ಸಿಕ್ಕುತ್ತಿರು.
ಅಗನ ಓತ್ ಬಿಡತೈಕಿನ, ನಾವು ಓತ್ ನೋಡ್. ಯಾರ್ ಯಾರ್ ಬೇಕು ಊರ್ದಾಗೆ ನಾನ್.
ಅವ್ರ ಮನಿ ತಕ ವಿಡಿಯೋ.
ಮನೆ ತರ ಹಿಡಿದು ಹೊಡ್ಕೊತ ಎಲ್ಲಿ ಹೊಂಟದ?
ಅವ್ರ ಮನಿ ನಮಗ ಗುರ್ತಿಲ್ಲ, ಅಕ್ಕೆ ತೋರ್ಸತ್ತ.
ಯಾವ್ದು ಮನೆ?
ಓಡ್ ಪಟ್ನ ಓಡ.
ನಿಮ್ ಮನೆ ಯಾವ್ದ? ಹಂಗ ತಂದಿರ ಚೆನ್ನಾಗಿ.
ಉಂಡಿ ಕಾಲಕ ನಮ್ಗೆ.
ಹಿಂಗತ ಏಯ್ ಇಲ್ಲ.
ನೀವು ಓಡ್ ಪಟ್ನ ಮನಿಗ, ಬೆನ್ನ ಹಚ್ಚಿದ ಓಡ. ಎಲ್ಲಿತ್ ಮನಿ?
ಹಿಂಗು ನಿಮ್ ಹುಡುಗರ್ನೆಲ್ಲ ಬಿಡ್ಬ್ಯಾಡ್ರಿ. ಇಲ್ಲಿ ನೋಡ್ರಿ, ಸಣ್ಣ ಹುಡುಗಿ ಒಂದ ತಿರ್ಗಾಡತೈತಿ. ಅವ್ರ ಮನ್ಯಾನವ್ರ ಇನ್ನ ಎಲ್ಲಿದಾರ ಯಾನು ಗೊತ್ತಿಲ್ಲ. ಅಭಿಯಾನ ಕರ್ಕೊಂಡ್ ಬಂದ ಅಭಿಯಾನ.
ಧನ್ಯವಾದಗಳು.
ಒಳ್ಳೇದಾಗ್ಲಿ ನಿನಗೆ.
ಅವ್ರ ಧನ್ಯವಾದ ಕೇಳಬೇಕಲ್ಲ ನೀ ಅಲ್ಲ.
ನಮ್ ಫ್ಯಾಮ್ರೋಗಳಿಗೆ ಧನ್ಯವಾಗಲಿ.
ಸೊ ಇದ್ ಯಾಕೆ ವಿಡಿಯೋ ಮಾಡತ್ತೀವಿ ಅಂದ್ರೆ ನಿಮ್ಗೆ ಗೊತ್ತಾಗ್ಲಿ ನಿಮ್ ಹುಡುಗರ್ನ ಯಾವ ತರ.
ಯಾರು ಬಿಟ್ಟು ತಿರ್ಗಾಡ್ಬೇಡ್ರಿ. ನಿಮ್ಮ ನಿಮ್ಮ ಹುಡುಗರ್ನ ನೀವು ನೀವು ಸುರಕ್ಷಣೆ.
ಅಟ್ ದೂರಿಂದ ಹುಡುಗಿಯರ್ ಮೇನ್ ರೋಡ್ ಬಂದ್ ತಿರ್ಗಾಡತೈತಿ. ಒಂದ ಇಟ್ಟ ಐತಿ ಪಾಪ. ಸೊ ನಿಮ್ ಹುಡುಗರ್ನ ಲಕ್ಷ ಕೊಟ್ಟು ನೋಡ್ತಾರೆ ಅಂದಲ್ಲ.
ಹೌದು.
ಅದ ನನ್ನ ಮಕ್ಕಳ ದುಃಖ ಆಗಿಲ್ಲ. ಅದಕ್ಕ ಮಂದಿ ಹುಡುಗರ್ ನೋಡ್ಕೊಂಡು ಮಂದಿ ಹುಡುಗರ್ ತಂದು ಬೆಳತ್ತ ಪದ್ಧತಿ ಅಮ್ರೋಜ್ ಇಷ್ಟೇ ಇದೆ. ಒಂದು ಆನೆ ಇದೆ.
ಆನೆಗೊಂದೆರಡು ಕಾಲಿದೆ.
ಡಾ, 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 ಡಾ.
ಡಾ, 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 ಡಾ.
ಯಾಕ ಸೈಡ್ ಹಾಕೋದು ಕ್ರಾಸ? ಅವನ್ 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 ಹೆಂಗ್ ನೋಡ್ತಾನಲ್ಲ, ಅವನ್ ಅವನ್ ಹೆಂಗ್ ನೋಡ್ತಾನ. ನಮ್ದು ನೋಡಿ ಹಂಗ ಯೂಟ್ಯೂಬ್ದಾಗ ಬಂದ ಹೌಸ್ ಆಗ್ಯದ ಆಗಲ್ಲ. ಫುಲ್ ಇಂಟ್ರೆಸ್ಟ್ ಕೊಟ್ಟು ನೋಡತ ವಿಡಿಯೋ. ಹೇ ಫ್ಯಾಮ್ರೋಸ್, ಈ ಲಾಗ್ ಏನಂದ್ರಪ್ಪ, ಇವತ್ತಿನ ದಿವಸ ಇವತ್ ಏನೇನ್ ಸ್ವಲ್ಪ ಮೋಜ್ ಮಾಡ್ತೇವಲ್ಲ ಒಟ್ಟ ಅದನ್ನ ಹಾಕೈತನು. ಸೊ ಯಾವ ತರ ಮೋಜ್ ಇರ್ತಾನ ಅಂತ ನೋಡ್ರಿ ಅಂದ್ರ ದುಂಬಡಿ ಒಟ್ಟ. ಈಗಂತೂ ಒಂದ್ ನಮ್ ಪಾಪ ಒಂದ್ ಹುಡಿ ಒಂದ್ ರೋಡ್ ಹೊಂಟತ ಒಂದ್ ಬಿಟ್ಟು ಬಂದೇವ. ಇಲ್ಲಿ ಅಂಗಡ್ಯಾಗ ಕೂತೇವ ನಮ್ದು. ಒಟ್ಟ ಈ ವಿಡಿಯೋ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡ್ಬೇಡ್ರಿ. ಯಾಕಂದ್ರ ಯಾರು ಬರ್ತಾರಲ್ಲ ಅವ್ರು ಕಾಡೋದ್ ಇರ್ತೈತಿ ವಿಡಿಯೋ. ಸೊ ಇದ ನಮ್ ಕೂಡ ವಿಡಿಯೋ ಮಾಡ್ತಿಲ್ಲ, ನಿಂಗೆಲ್ಲ ಹುಡುಗಿರದ ಮಾಡ್ತಿಲ್ಲ ಪಡವ. ನಿಮ್ ಮನ್ಯಾಗ ಬ್ಯಾಗಿಲ್ಲ.
ಬೈತಾರಪ್ಪ, ಯಾವ ಮಾಡೋದು?
ಮನಿದಾಗ ಆನೆ ಏನಂದ್ರು?
ಮನೆಗೆಲ್ಲ ಆನೆ ಆನೆ ಕಾತದ್ರ ಯಾವ
ಕಾತದ ಯಾರ?
ಕಾಕು.
ನೀನು ಜೂದಾಗ ಅದು ಬಿಟ್ಟಾರ ನೋಡ.
ಮನ್ಯಾಗಿನವ್ರ.
ವಿಡಿಯೋ ಮಾಡಿದೆವು. ನಮ್ದು ಒಂದ್ ಆನೆ ಇದೆ ಆತ. ಇದ್ರ ಮನ್ಯಾಗ ನೋಡಿ ಪಾಪ ಎಲ್ಲಾರು ಕಾಡತಾರತ. ಪಾಡ್ಬೇಡ್ರಿ, ಮತ್ ನಮ್ ಹುಡುಗ ವಿಡಿಯೋ ಮಾಡಕ್ ಬರಂಗಿಲ್ಲ ಹಂಗ. ಹೇಳ.
ಖರೆ.
ಹೇಳ.
ಖರೆ ಕಾಡ್ಬೇಡ್ರಿ, ಮತ್ ನಮ್ದು ಮತ್ ಮನ್ಸ್ ಬ್ಯಾರೆ ಆಗೈತಿ.
ಅದ್ ಬ್ಯಾರೆನೇ ಐತಿ.
ಬ್ಯಾರೆ ಐತಿ.
ಕಮೆಂಟ್ ಕೊಡ್ರಿ, ನನ್ನ ಸೈಜ್ ನೋಡಿ ಕಮೆಂಟ್ ಕೊಡ್ರಿ.
ಮತ್ತ ಕಮೆಂಟ್ ಕೊಡ್ರಿ, ನಮ್ಮ ಅಣ್ಣಾಜರ್ ಸಪೋರ್ಟ್ ಕೊಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ
ಸಬ್ಜಿ ಕಾಯಿ ಪಲ್ಯ ಮಾಡ್ರಿ.
ಮತ್ತ ಮತ್ತ ಮಾಡ್ರಿ. ಒಟ್ಟ ನಮ್ಮ ಪ್ರೀತಮ್, ಇವನ್ ಹೆಸರು ಕರೆ ಕರೆ ಪ್ರೀತಮ. ಸೊ ಮೋಜ್ ಇರ್ಲತ್ತ ನಾವ್ ಏನಂದ್ರ ವಿಡಿಯೋದಾಗ ಮಾಡ್ಸಿತ್ತು. ಡ್ಯಾನ್ಸ್ ಬಾರಿ ಮಾಡ್ತಾನ, ನೋಡಿದ್ರಿ ನೀವ. ಪೀಟ್.
ನೀ
ನಮ್ದು ಒಂದ್ ಆನೆ ಇದೆ.
ಏ ಪ್ರೀತಿ, ನೀ ಇಲ್ಲದೆ ನಾ ಹೇಗಿರಲಿ?
ಜರ್ ನೋಡ್ರಿಪ್ಪ, ಹಾಡ ಮಾಡ ಜರ್ ತಗೋರಿ ಒಂದ.
ತಗೋರಿ ತಗೋರಿ, ನನ್ನ ತಗೋರಿ.
ನೋಡ್ರಿ.
ಅನು ಇನ್ನೊಮ್ಮೆ.
ಪ್ರೀತಿ, ನೀ ಇಲ್ಲದೆ ನಾ ಹೇಗಿರಲಿ?
ಆ ಮೋಜ್ ಮಾಡ್ತಾರಲ್ಲ ಬೆಟ್ಟ ಬೆಟ್ಟ.
ಪ್ರೀತಿ, ನೀ ಇಲ್ಲದೆ ನಾ ಹೇಗಿರಲಿ?
ಈ ವಿಡಿಯೋ ಕಟ್ ಮಾಡ್ಕೋರಿ, ಮತ್ತ ಇದ್ದ ಪ್ರೀತಿ ಕಳ್ಸ್ರಿ.
ಪ್ರೀತಿ ಯಾರಿದ್ದಾರೆ? ನನ್ನ ಲೈಕ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಬೇಡಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಏ.
ನಾನು ಅವನಷ್ಟ ಮಾಡ್ರಿ, ಅವನಷ್ಟ ಫ್ಯಾಮ್ರೋಗ ಅಷ್ಟ ಮಾಡ್ರಿ.
ನಾನು ಸಬ್ಸ್ಕ್ರೈಬ್ ಮಾಡ್ರಿ.
ನಾ ಏನಿಲ್ಲ.
ಎಲ್ಲ ಖಾಲಿ.
ಅವನಿಂದ ನಾವು, ನಮ್ಮಿಂದ
ಏ,
ಖಾಲಿ ಜಾಲಿ ಜಾಲಿ ಎಲ್ಲ ಜಾಲಿ.
ಅವನಲ್ಲ.
ಅಭಿಯಾನ ದೊಡ್ಡ ಮಾತ್ ಮಾತಾಡೋದು.
ಫ್ರೀ ಏನೈತ್ರಿ ನಿಮ್ಮಲ್ಲಿ?
ನಮಗ್ ಕೊಂಡೋದ್ರಿ ಪ್ರಿಯದಾಗ.
ನೋಡ್ರಿ ಅಭಿನ ತಗ ಕೂತ್ರಿ. ನೋಡ್ರಿ ಅಭಿನ ಈ ಸಾಕೈತ ಅವ್ರ ಕಾಲ್ ಕೈ ಕಾಲ್ ಮುಗ್ಸದ್ರ ಕಾಲ್ ಬಿಡ್ತಾ.
ಐಫೋನ್ ಯಾಕೆ ತೊಂದಿ?
ಇನ್ 30,000 ಸೆಕೆಂಡ್ ಹಂಡ್ರೆಡ್.
ಮಗನ ಹೋಗ, ಒಂದ್ ಎಮ್ಮಿ ಬರ್ತಿತ್ತ, ಒಂದ್ ಟೈಮ್ ಹಾಲು ಕೊಡ್ತಿತ್ತು ಹೋಗ.
ನೋಡ್ರಿ ಅಭಿನ ಒಂದ್ ಕಡೆ ಹಾಲು ಬೇಕಾರ ಹಾಲು ಅವ್ರಿ, ಎಮ್ಗಳು ಬೇಕಾರ ಎಮ್ಗಳು ಅವ್ರಿ.
ಆನಿ ಬೇಕಲ್ಲ, ಆನಿ ಬಿ ಐತ್ರಿ.
ಹಾಲಿಲ್ರಿ, ಹಾಲು ಕಾರ್ದಾಗ ಇದಾವ್ರಿ. ಅವ ಯಾರ ತಾಳೋಗಿದ್ದಾರಿ.
ಈ ಮಾತಾಡತ್ತ ನೋಡ್ರಿ, ಅವ ಆನಿನ ರೀ.
ನಾ ಇಲ್ಲ ಹೌದರಿ.
ನಾವ್ ವಿಡಿಯೋ ಮಾಡತ್ತ ನೋಡ್ರಿ, ಅವ ಭಾರಿ ಇದ ಮನುಷ್ಯ.
ರಾಮ್ ಬ್ರೋ. ನಿಮಗ ಕಾರ್ ಬಾಡಿಗೆ ಬೇಕಾದ್ರ ಕಾರ್ ಐತಿ, ಹಾಲ್ ಬೇಕಾದ್ರ ಹಾಲ್ದಾವ, ಮತ್ತೇನದನ?
ಎಮ್ಗಳು.
ಗೋಮೂತ್ರ ಅಲ್ಲಿ ಮ್ಯಾಲ ಇಟ್ಟಿದಾರ.
ಗೌಮೂತ್ರ ಬೇಕಾದ್ರೆ ಗೌಮೂತ್ರ ಐತಿ.
ಅಲ್ಲಿ ತೋರ್ಸ್ಲ.
ಇಲ್ಲಿ ನೋಡ್ರಿ, ಇದು ಸ್ವಲ್ಪ ಇದಾಗಿದೆ. ಫ್ರೆಶ್ ಬೇಕಾದ್ರೆ ನಮಗ್ ಕಾಂಟ್ಯಾಕ್ಟ್ ಮಾಡ್ರಿ. ಅದ ನಾವು ಕಡದ್ ನಿಮಗ್ ತರಿಸ್ಕೊಡ್ತೇವ.
ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವ್ರಿ ಇಲ್ಲಿ ತಳಗ.
ಆನ್ಲೈನ್ ಬಿ ಸಿಗ್ತದ್ರಿ.
ಸೊ ಏನಾದ್ರು ನಿಮ್ಮದ DM ದಾಗ ಹೇಳ್ರಿ, ನಾವ್ ನಿಮ್ಗೆ ಕೊಡ್ಸ್ಕೊಡ್ತೇವ. ಅಭಿಯಾನ ಕಡೆ ಎಲ್ಲ ಸಿಗುತ್ತೆ.
ಕಾರ್ ಬಾಡಿಗೆ ಬೇಕಾದ್ರೆ all India.
All available, all available.
ಹಾಲು, ಮೊಸರು, ಬೆಣ್ಣೆ, ತುಪ್ಪ ಅಂತೂ ಸಿಗೋಲ್ರಿ, ಮಾಡ್ಕೋಬೇಕಾಗಿತ್ತು ತುಪ್ಪ.
ಅಭಿನ ಆಲ್ ಇಂಡಿಯಾ ಕಾರ್ ಡ್ರೈವ್.
ಅಂಗಡ್ಯಾಗ ಕೂತ ಟೈಮ್ ಪಾಸ್ ಆಗುತ್ತೆ, ಅದಕ್ಕೆ ಜರ ರೌಂಡ್ ಹಾಕಿ ಹೊಂಟೇವ್ ಒಂದ್ ರೌಂಡ. ಆಮೇಲೆ ಜರ ಅಂಗಡ್ಯಾಗ ಮಟೀರಿಯಲ್ ಬಿ ಮುಗಿತೈತಿ, ಅದನ್ನ ತಗೊಂಡ್ ಬರ್ತೇವ.
ಬ್ರೋ.
ಇದ್ ನೋಡ್ರಿ, ಏನ್ ನೆನಪಾಗುತ್ತಂದ್ರ ಒಬ್ರಿಗೊಬ್ರು ಹೆಲ್ಪ್ ಬೇಕೇ ಬೇಕು.
ಆನಿ ಮ್ಯಾ ಮನುಷ್ಯ ಕೂತಂಗ.
ನಾನು ಮೋಟಿವೇಶನ್ ಕೊಡತನೋ, ಮೋಟಿವೇಶನ್ ಕೊಡತನೋ ಇವನ್ನ ತೋರ್ಸ. ಈಗ ಒಬ್ರಿಗೊಬ್ರು ಹೆಲ್ಪ್ ಬೇಕಾ, ಯಾಕಂದ್ರ ಒಬ್ಬರಿಲ್ಲ ಅಂದ್ರ
ಹೌದು, ಜೀವನದಲ್ಲಿ ಒಬ್ಬರಿಂದ ಒಬ್ಬರಿಗೆ.
ಸೊ ಅಂತಾರು ಯಾರಿಲ್ದನ ಇರಾಕ್ ಆಗುಲತ್ತ ಹಂಗ ಇಲ್ಲ, ಒಬ್ಬರ ಯಾರ ಬೇಕ ಬೇಕು ಅಂತ ಹೆಲ್ಪ್ ಮಾಡಾಕ. ಈಗ ನೋಡ್ರಿ, ಆ ಸಣ್ಣ ಜೆಸಿಬಿಗ ಇಲ್ಲಿಂದ ಬಾಳ ದೂರ ಆತೈತಿ, ಅದಕ್ಕ ಟ್ರ್ಯಾಕ್ಟರ್ ಹೆಲ್ಪ್ ಆಗತೈತಿ. ಇಷ್ಟ ತಿಳ್ಕೊರಿ, ನಾ ಏನ್ ಹೇಳ್ತೇನಂತ ನೀವು ನಮ್ದು ಇಷ್ಟ ಮ್ಯಾ ತಿಳ್ಕೊರಿ. ನೋಡ್ರಿ, ಕೇಸರಿ ರೋಡ್ದಾಗ ಕಾರ್ ಹಾಕಿದ ಅಭಿಯಾನ. ಒಂದ್ ಟೈಮ್ ನಾವು ಬೈಕ್ದಾಗ ಬರುವಾಗ ಏನಂತೇವು, ಈ ಕೇಸರಿ ರೋಡ್ದಾಗ ಯಾಕ್ರೆ ಕಾರ್ ಹಾಕ್ತಾರೋ ಹಂಗ ಹಿಂಗ ಅಂತೇವು. ಈಗ ಅದ ತಪ್ಪ ನಾವ್ ಮಾಡತ್ತೇವು. ನಾವು ಕಾರ್ ತಗೊಂಡ್ ಹೊಂಟಿದೇವು ಕೇಸರಿ ರೋಡ್ದಾಗ, ಜಾಗ ಇಲ್ಲತ್ತ ಅಂತೇವ. ಹಿಂಗ ನೋಡ್ರಿ, ನಾವ್ ಮಾಡ್ರ ಚಲೋ, ಬ್ಯಾರದವ್ರ ಮಾಡ್ರ ಕೆಟ್ಟ.
ಹಂಗಂತ ಒನ್ ವೇ ಮಾಡ್ರಿ, ಟೂ ವೀಲರ್ ಅಟ್ಟ ಪರ್ಮಿಷನ್ ಕೊಡ್ರಿ.
ನೋಡ್ರಿ.
ಪ್ರತಿಯೊಂದು ಕಾರ್ ಪರ್ಮಿಷನ್ ಕೊಡ್ಬೇಡ್ರಿ. ನಮ್ದ ನಿಮ್ದ ಅಂತ ಏನು ಬೇಡ.
ಹಾ, ಇರ್ಲಿ ತಗೋ. ಸೊ ಮಂದಿ ಜನ ಎಲ್ಲಾ ನಾವ್ ಹಿಂಗರಿ, ಸೆಲ್ಫಿಶ್ ಎಲ್ಲಾರು ಹಿಂಗ. ಏನಂದ್ರ ನಾವ್ ಬೈಕ್ ಮ್ಯಾಗಿದ್ದಾಗ ಕಾರ್ದಾಗ ಬೈತೇವು, ಕಾರ್ದಾಗ ಬೈಕ್ ದಾಗ ಹೆಂಗ್ ಓಡ್ಸತ ಅಂತೇವು. ಸೊ ಬಸ್ ದಾಗಿದ್ದಾಗ ಹೆಂಗ್ ಒಟ್ಟ ಎಲ್ಲೆಲ್ಲಿದ್ದಾಗ ನಾವ್ ಹೆಂಗ್ ಸಿಚುವೇಶನ್ ಬಂದಂಗ ಇರ್ತೇವ. ಸೊ ಅದ ನಾವ್ ತಪ್ಪ ಮಾಡ್ತೇವೆ. ಒಂದ್ ಜರ ಚಲೋ ತಂಗ ಯೋಚನೆ ಮಾಡ್ಬೇಕ. ನೋಡ್ರಿ, ಹಿಂಗೆಲ್ಲಾ ಆಕೈತ್ರಿ.
ಇಲ್ಲ ಲಪಡ.
ಹಿಂಗೆಲ್ಲಾ ಆಕೈತಿ.
ಪರ್ಫೆಕ್ಟ್ ಇದೆ, don't worry Rohit.
Idli ಒಂದ, ವಡ ಒಂದ್ ತಗೊಂಡವ. ಬಂದ್ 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 ಚಾಲು ಮಾಡಿದ ಅಭಿಯಾನ.
ಹಸುರಿ ಕೆಟ್ಟಾಗಿದಾವು.
ನಮಗ
ರೋಯ ಯಾವಾಗ ಇಡ್ಲಿ ಹೇಳ್ತಾನ ನಾಷ್ಟ ಅನ್ಕೊಂತ ಬಂದಿಲ್ಲ ಹೇಳಿದ. Thank you Rohit.
ದಸರಿ ದಸರಿ ತಿಂತೇವು ಹೊಟ್ಟೆ ತುಂಬ. ಸಾಂಬ್ರದ ಈ ಪ್ಲೇಟ್ ನೋಡಿ, ನಂಗ 1 ಅವರ್ ನೆನಪು ಬರ್ತೈತಿ. ಹೌದಾ? ಪ್ರೀ ವೆಡ್ಡಿಂಗ್ ನಾಗ ಮಾಡ್ತಾರಲ್ಲ ಬೋಟ. ಬೋಟ್ ಬೋಟ್ ಐತಲ್ಲ, ಬಂದಿಲ್ಲ ಹಂಗೈತಂದ್ರ ಹೌದಲ್ಲ. ನಿನಕಾದ್ರ ತುಂಬಿತ್ತು ಎಲ್ಲ ಕಮ್ಮಿ ಖಾಲಿ. ಬಸ್ ಬಗ್ಗೆ ನಾಷ್ಟ ಮಾಡಿದೇವು. ಈಗ ಯಾಕಂದ್ರೆ ಚಾ ಕುಡಿಯಾಕ.
ಚಾ ಕುಡಿಯೋರು ಬೂಸ್ಟ್ ಕುಡಿಯೋರು.
ನಾವು lemon tea, lemon tea.
Lemon tea ಮತ್ತೆ?
ನಿನಗೆ?
ನಿನಗ?
ಬೂಸ್ಟ್.
ಬೂಸ್ಟ್. ನಿನಗ? Boost, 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 Boost.
Lemon.
Lemon tea ಬೇಕಂತ.
ಮೂರ್ ಬೂಸ್ಟ್ ಕೊಡ್ರಿ.
ನಾ ಬೂಸ್ಟ್ ಕೂಡ ಏನ ಬೂಸ್ಟ್ ಅಂತ ನಂಗ ಆಗುದಿಲ್ಲ.
ಫ್ಯಾಟ್ನೆಸ್ ಕಮ್ಮಿ ಮಾಡೋ ಸಂಬಂಧ ಲೆಮನ್ ಟೀ ಕುಡಿತೀವಿ.
ನೋಡಿ, ನಾವು ಹೊಟ್ಟೆ
ಫಿಟ್ನೆಸ್ ಹೆಚ್ಚ್ ಮಾಡೋಕೆ ಬೂಸ್ಟ್ ಕುಡಿತೀವಿ. ಅಣ್ಣ ಬರಾಕ್.
ಬಂದ್ರಾಗ ಅಷ್ಟ.
ಏನಾಗಿತ್ತಂದ್ರ ವಿಡಿಯೋ ಬಂದ್ ಮಾಡಿದಾಗ ಏನ್ರ ಒಂದ್ ಮಾತಾಡತ್ತವ ಅದ ನಮಗ ಅದೊಂದು ಫಾಲ್ಟ್ ಆಗತೈತಿ. ಸೊ ಈಗ ಜನವರಿ
ಸಾರಿ, ಬೈ ಮಿಸ್ಟೇಕ್ ಜನವರಿ 26 ಇತ್ತು, 15 ಆಗಸ್ಟ್ ಆಗಿ.
15 ಆಗಸ್ಟ್ ಡ್ರೆಸ್ ರೆಡಿ ಮಾಡತ್ತಾರ ಅಲ್ಲಿ. 15 ಆಗತ್ತಲ್ಲ. ಇದು ಫಸ್ಟ್ ವರ್ಷ ಐತ್ರಿ. ಒಂದನೇ ಸಾರಿ, 1ನೇ ತಾರೀಕು ಜನವರಿ ಇರ್ತೈತ್ರಿ. ಜನವರಿ 26 ಐತಿ, 15 ಆಗಸ್ಟ್ 8 ತಿಂಗಳು, 8 ತಿಂಗಳು ಮುಂದೆ ಇಲ್ಲ.
ಗಣಪತಿ ಭಕ್ತರಿ, ಅದಕ್ಕ ಅಲ್ಲಿ ಒಂದು ಡೈರೆಕ್ಟ್.
ಆಮೇಲೆ ಹೋಯ್ತು ನೋಡು.
ಏ, ಇಲ್ಲಪ್ಪ, ನಂಬರ್ ಪ್ಲೇಟ್ ಯಾಕೆ ಹೋಗಿ ಯಾವ ಮಾಡ್ತೀಯಲ್ಲ, ಗಾಡಿ ನಂಬರ್ ಪ್ಲೇಟ್ ಹೋಗ್ಬೇಕು. ಅದ್ ನಾಲ್ಕು ಹಿಂಗೆ ಕರೆಕ್ಟ್.
ಐದು ಕೇಳ.
ಹಂಗ ಕೇಳ್ಬರ್ಮ.
ಅಲ್ಲಿ ಜನವರಿ 26 ಡ್ರೆಸ್ ಸಿಗ್ತಾವ್ರ. ನಮ್ ಪ್ರೀತಮ್ ಹೋಗಿದಾರಿ, ನನ್ ಸೈಜ್.
ಸೈಜ್ ಇರತ್ತೆ ಅಮೌಂಟ್. ನಾವ್ ಅವ್ರ ನಾಳೆ ನಂಬರ್ ಪ್ಲೇಟ್ ಹಾಕಿ ಹೋಯ್ತಾರ್ರಿ, ಇವ್ರೆಲ್ಲ ಸೈಜ್ ತಗೋತಾರ. ಅಮೌಂಟ್ ಹೇಳ್ರಿ ಎಲ್ಲಿ
ಒಂದ್ ಮುಷ್ಕಿಲ್ ಆಗೈತಿ, ಇವ್ ಸೈಜ್ ಡ್ರೆಸ್ ಸಿಗ.
ಯಾವ ಹೇಳ್ರಿ, ಇದು ನೀವು ವಾಯ್ಸ್ ಕೊಡ್ರಿ ಮತ್ತೆ.
ನೀ ಲೆಮನ್ ಟೀ ಕುಡಿದ ದೋಸ್ತ ಚಿಕನ್ ಆಗೈತಿ. ಸರಿ, ಚಾಯ್ ಅಂಡ್ ಬೂಸ್ಟ್ ರೀ.
ಇದು ಬೂಸ್ಟ್ ಈ ನೋಡ್ರಿ ರೋಹಿತ್.
ತಗೋಪಿದ್ದ.
ಲೆಮನ್ ಟೀ ತಯಾರಾಗತ್ತೆ ನೋಡ್ರಿ.
ಯಾ ನೋಡ್ರಿ.
ಲೆಮನ್ ಟೀ ತಯಾರಾಗತ್ತಿಲ್ಲ.
ನಿಮ್ಗೆ ಯಾವ್ದು ಶುಗರ್ ನಷ್ಟನ?
Boost of the secret of ಅವ ಅನ್ನತ್ತಲ್ಲಪ್ಪ.
my energy.
ಲೆಮನ್ ದಾಗ ರೀ ಶುಗರ್ ಹಾಕಿದಾರಿ. ಲೆಮನ್ ಟೀ ಚಾಲು ಐತ್ ನೋಡ್ರಿ ಈಗ ಕುಡಿಯೋದನ್ರಿ. ಈಗ ಮಾಡ್ಕೊಡ್ರಿ. ಚಾಲು ಇಲ್ರಿ.
ಬೂಸ್ಟ್. ಅದನ್ನ ಬೆಳಗ್ಗೆ ಬೆಳಗ್ಗೆ ಕುಡಿತಾರೋ ಏ ಡಬ್ಲ್ಯಾ, ಮಧ್ಯಾಹ್ನ ಮಧ್ಯಾಹ್ನ.
ಈಗ ನಾಷ್ಟ ಈಗ ಜರ ಕರಗ್ಬೇಕು.
ಎಲ್ಲಿ ನೋಡಿದ? ಎಲ್ಲಿ ನಿಮ್ ದೋಸ್ತ? ನಮ್ ದೋಸ್ತ್ರಿ ಮಂಜುನಾಥ. ನಾವ ಪ್ರೈಮರಿ ಇಂದ ಹೈಸ್ಕೂಲ್ ತನ ಕೂಡಿ ಕಲ್ತೇವು. ಬಟ್ ಈಗ ನಾವ್ ಸಿಗಂಗಿಲ್ಲ.
ಡಾಲ್ಬಿ ಮ್ಯಾಗ ನಿಂತು ನಿಂತು ಕುಣಿತ ಮ್ಯಾಗ.
ಬಟ್ ಅಲ್ಲಿ ಎದ್ದ ಕುಂತಾರಲ್ಲ, ಕೂತ್ ಕುಂತಾರ.
ಡಾಲ್ಬಿ ಮ್ಯಾಗ ನಿಂತು ಕುಣಿತಾರು, ಅಣ್ಣ ಅಲ್ಲಿ ಕುಣಿತ. ಏ ಡಾಲ್ಬಿ ಮ್ಯಾಗು.
ಅಂಗಡಿ ತೆಗೆದದ್ದು ಮಟಲ್ ತರ ಬಂದೇವು. ಮಟ್ರೆ ಆಮ್ರೋದ್ ಮೆಟೀರಿಯಲ್ ತಗೊಂಡು ಈಗ ಮತ್ ನಾವ್ ಹೋಯ್ತೇವ್ ನಮ್ಮ ಅಂಗಡಿಗ. ಸೊ ಈ ಲಾಗ ಇದು ವಿಡಿಯೋ ಇಲ್ಲಿಗೆ ಎಂಡ. ಯಾಕಂದ್ರ ನಮ್ಮ ಹುಡುಗ ಬಿ ಒಂದ್ ಸ್ವಲ್ಪ ಕೆಲ್ಸ ಐತಿ, ಮದ್ವೆ ಹೋಗೋದ. ಮತ್ತೆ ಅಭಿಯಾನೊಂದು ಕೆಲ್ಸ ಐತಿ, ಅವ ಹೋಗೋದ. ನಮ್ ಪ್ರೀತಮ್ ಸಾಲಿ ಹೋಗ್ಬೇಕ. ಸೊ ಇದು ಒಂದ್ ಸ್ವಲ್ಪ ಮೋಜ್ ಇರ್ಲಂತ ಮಾಡಿದ್ದು. ಬಾ ಅಷ್ಟ ಒಂದ್ 2 ತಾಸ್ ತಿರ್ಗಾಡುದು ಖರೆ ಫುಲ್ ಮಜಾ ಬತ್ತಲ್ಲ. ಮಜಾ ಬತ್ತು ಫುಲ್. ಸೊ ನೀವು ನೋಡಿರ್ತಾರಲ್ಲ. ಸೊ ನೀವೆಲ್ಲರೂ ನೋಡಿದಕ್ಕೆ thank you so much. ಮತ್ತೆ ಇದೇ ತರ ವಿಡಿಯೋಗಳು ಬರ್ತಿರ್ತಾವ ನನ್ನ. ಸೊ ಅದ್ರ ಸಂಬಂಧ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Thank you for watching. Bye bye ಫ್ಯಾಮ್ರೋಸ್, bye bye. Boost is the secret of my energy ಕುಡಿದು ನಾವು ಹೋಗ್ತಾ ಇದ್ದೇವೆ ನಮ್ಮ ಅಂಗಡಿಗೆ.